ಅವ್ವ ಬವ್ವ ಹೋಗ್ಬಿಟ್ಟು ಪುಟ್ಟಿ ಕರ್ಕೊಬರದ.
ಯಾಕ್ಲ?
ಇದೇನವ ಯಾಕೆ ಅಂತೀಯಲ್ಲ, ಮನೆ ಸೊಸೆ ಯಾಕೆ ಬಂದಳು? ಏ, ಬಾ ಹೋಗಿ ಕರ್ಕೊಬರದ.
ನಿಮ್ಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಕಿಲ್ವಾ? ನಾನು ಯಾಕೆ ಬರೋದು? ನಾನು ಬರೀಕಿಲ್ಲ ನಾನು.
ಸರಿ ಕಂದ್ಬಿಡವಳ, ನೀನೊಳ ಚೆನ್ನಾಗಿ ಹೇಳ್ತೀಯ ನೀನು. ನೀನು ಬರ್ದ ಇನ್ಯಾರು ಬಂದರು?
ನಿಂಗೊಂದು ತತ್ತ ಅಲ್ಲಿ ಕೆಟ್ಟೋಗಿರ್ಬೇಕಲ್ಲ ನಿನ್ಗೆ, ಅತ್ಕಂಗತ್ತೀಯ ನೀನು. ಏ ಲವ್, ಹೋಗು ಮಾಡ್ಬಂಗ್ವಾ.
ಅದಕ್ಕವ ನಾನೇನವ ಮಾಡ್ದೆ, ಒಳ ಸರಿ ಬಿಡು ನಿಂದೊಳೆಯ. ಅಲಕನವ ಪುಟ್ಟಿ ಕರ್ಕೊಬರೋದು ಬೇಡವಾ?
ಲವ್, ನಾನು ಅವತ್ತು ಹೇಳಿದಷ್ಟೇ ಇವತ್ತು ಹೇಳಿದಷ್ಟೇ. ಅವಳ ಮನೆ ಮಕ್ಳಿಗೆ ನಾನು ಯಾಕ್ಲ ಕಾಲಕನೇ, ನಾನು ಯಾಕ್ಲ ಕರೆಯಕ್ ಬರೋದು? ನಾನು ನಾನು ಬರೋಕಿಲ್ಲ ಅಂತ ಹೇಳಿ ನೀವಲ್ಲ, ಹೇಳಿವಲ್ಲ ನೀನು ಕುಟ್ಟಿ ಹೇಳಿವಲ್ಲ ನಾನು. ಹೇಳ ಮಗ. ಓ, ನಾನು ಬರೋಕಿಲ್ಲ ಅಂದ್ರೆ ಬರೋಕಿಲ್ಲ. ನಾನು ಅವಳು ತರಕ್ಕೆ ಹೋಗಿದ್ನ, ಬರಕ್ಕೆ ಹೋಗಿದ್ನ? ಓಡ್ ಬಂದವಳ ನಾನು ಕರೆಯಕ್ಕೆ ಹೋಯ್ತೀನಿ. ಏನು ಅವಳನ್ನ ಮದುವೆ ಮಾಡ್ಕೊಂಡ್ ಬಂದಿದ್ನಲ್ಲ ನಾನು, ಅದಕ್ಕೆ ನಿಂದ ಅಮ್ಮ ಏನು ಕಾಲ್ ಕಟ್ಕೊತೀನಿ ಬವ್ವ ಅಂದ್ಬಿಟ್ಟು ಅಡ್ಡ ಬಿದ್ದು ಕರ್ಕೊಬರಕ್ಕೆ ಹೋಯ್ತೀನಿ ಕಲೆ. ಸರಿಯಾಗಿ ಹೇಳ್ತಿದ್ದೀರಿ ನೀವು, ಒಳ್ಳೆ ಮಕ್ಳು ಕಂದ್ರಲ್ಲ ನೀವೇ. ಅದೇನಂತ ಆಟ ಅವಳು? ಅಲ್ಲ, ಓ ಕರ್ಕೊಬನ್ನಿ, ನೀನು ಹೇಳ್ತೀನಿ, ನೀನು ಕರ್ಕೊಬರಕ್ಕೆ ನಾನು ಬೇರೆ ಬರ್ಬೇಕಾ?
ಅಲಕನವ ಇಷ್ಟೆಲ್ಲ ಆದರೂ ನೀನು ಆಟನೇ ಬಿಡಕ್ಕಿಲ್ವಲ್ಲ ನೀನು, ಇನ್ನೇನಾಗಬೇಕು? ಅಲ್ಲ ಇನ್ನೇನಾಗಬೇಕು ಹೇಳು. ಅವ ಇದೇನು ಗಾಡಿಯ ನೀನು? ಈಗ ನೀನು ಹೋಗ್ಲಿಲ್ಲ ಅಂದ್ರೆ ಅವ್ರು ಕಳಿಸ್ಬಿಟ್ಟಾರ. ಸುಮ್ಮನೆ ಬಾ, ಹಳೇದೇ ಕಟ್ಕೊಂಡು ಕೂತ್ಕೊಂಡು ಸುಮ್ಮನೆ ನೀನು ಎಳ್ಕೊಂಡು ಕೂತ್ಕೊಬೇಡ, ಅದನ್ನೇ ಮಾತಾಡಿದ್ದೆ ಮಾತಾಡ್ಕೊಂಡು ಬವ ಸುಮ್ಮನೆ.
ಓ ನೋಡ್ರಲ್ಲ ಮಗ, ನಾನು ಇವತ್ತು ಹೇಳ್ತಿರೋದು ಅದೇ, ಅವತ್ತು ಹೇಳಿದ್ದು ಅದೇ. ಅವಳನ್ನ ಬರೋಳನ್ನ ಬರಬೇಡ ಅಂತ ನಾನು ಅನ್ನಕ್ಕಿಲ್ಲ. ನಿನ್ನ ಕೈಲೇ ಹೇಳ್ತಿಲ್ಲ ನಾನು. ಮಗ ಚೆನ್ನಾಗದೆ ಅವನಂಗೆ ಅದಕ್ಕೆಲ್ಲ ನನ್ನ ಮಗನಂಗೆ. ಆ ಮಗಿ ನೋಡ್ಕೊಂಡು ಯಾವಾಗ ನಾನು ಕಾಲ ಕಳಿತೀನಿ. ಹಾಂ, ಹೋಗಿ ಕರ್ಕೊ ಬರೋಗುಲ್ಲ ಅಂದ್ಬಿಟ್ಟು ನಿನ್ನ ನೀನು ಹೇಳ್ತೀನಿ ಕಳಿಸ್ತೀವಲ್ಲ ನಾನು. ಕಳ್ಸುದ ಇಲ್ವೋ? ಅವಳು ಬಂದ್ಲ ಗೌರವ ಕೊಟ್ಟು ಬಂದಿಲ್ಲ. ಅವಳಿಗೂ ಇರ್ಬೇಕಲ್ಲ ಮನ್ಸಲ್ಲಿ. ಅವಳಿಗೆ ನನ್ನ ಮನೆ, ನನ್ನ ಮಠ, ನನ್ನ ಬದುಕು, ನನ್ನ ಬಾಳು ಅನ್ನೋದು ಅವಳ ಮನ್ಸಲ್ಲಿ ಇರಬೇಕು. ಅದು ಬಿಟ್ಬಿಟ್ಟು ನಾನು ಬವ್ವ ನಿನ್ನ ಕಾಲು ಕಟ್ಕೊತೀನಿ ಅಂತ ಕರೆಯಕ್ಕೆ ಹೋಗೋಣ? ಹಾಂ, ಅಯ್ಯೋ ನನ್ನ ಗಂಡಂಗೆ ಹಿಂಗೆ ಆಗದೆ. ಆ ತಡು, ನನಗೆ ಮತ್ತೆ ಏನು ಯತ್ನೆ ಮಾಡ್ತಾ ಇದ್ದಾಳು ಅನ್ಕೊಂಡು ಒಂದು ದಿವಸ ತಿರುಗಿ ನೋಡಿದಳ್ಳ. ಇಲ್ಲ ಮಗಿನ ನೀನು ಹೋದಾಗ ಲಕ್ಷಣವಾಗಿ ಒಂದೆರಡು ಸತಿ ಕಳ್ಸುದ್ಲ, ಆಮೇಲೆ ಕಳ್ಸುದ್ಲ? ಹಾಂ, ನೀನು ಎಷ್ಟು ಸತಿ ಹೋದೆ ಬಂದ್ರದಕ್ಕೆ ಬನ್ನಿ ಅನ್ಕೊಂಡು ನಾನು ಒಪ್ತಾ ಹೋದಾಳ, ಒಪ್ಪಿಸ್ಕೊಂಡು ನೀನು ಓದಲ್ಲ. ನಿನ್ನ ಮಾತಿಗೆ ಮರುವಾದಿ ಕೊಟ್ಟು ಬಂದ್ಲ ಅವಳು. ಸುಮ್ಮನೆ ಯಾಕೆ ಸಾಕೋದಿಲ್ಲ, ಯಾಕಲ್ಲ ನಿನಗೆ ಇದೆಲ್ಲವ? ನೀನು ತಲೆಗೆಡ್ಸ್ಕೊಬೇಡ ಮಗ ನೀನು, ಆಯ್ತಾ? ಅವನು ಓಲಿ ಅವ್ನು ಇರ್ತಿ ಮನೆಗೆ ಹೋಗ್ಬೇಡ ಅಂತ ಯಾರು ಹೇಳೋರು? ಹೋಗ್ಬೇಡ ಅಂತ ನಾನು ಹೇಳಕ್ಕಿಲ್ಲ. ನನ್ನ ಮಾತಿಗೆ ಬೆಲೆ ಕೊಡ್ದವ್ ದೊಡ್ಡ ಮನೆಗೆ ನಾನು ಹೋಗಿಲ್ಲ. ಅವಳ ತರೋಕ್ಕೂ ಹೋಗಿಲ್ಲ ನಾನು, ಇವತ್ತು ಹೋಯ್ಕಿಲ್ಲ. ಹಾಂ, ಅವಳು ಅಂತವಳು ನಮ್ಮ ಅತ್ತೆ ನೋಡ್ಬೇಕು ಅನ್ಕೊ ಬರೋಳು. ಈಗ ಮಗನ ಕಳ್ಕೊಂಡು ನಾನು ಯತ್ನೆ ಮಾಡ್ತಿದ್ದಿಲ್ವಾ? ಹಾಂ, ಯತ್ನೆ ಮಾಡ್ತಿದ್ದಿಲ್ವಲ್ಲ, ಹಿಂಗಾಯ್ತಲ್ಲ ಹಿಂಗೆ ಹೋಯ್ತಲ್ಲ, ಧೈರ್ಯವಾಗಿರಿ. ನಾವಿವೆ ಅನ್ನೋದು ಅವಳಲ್ಲಿ ಎಲ್ಲಿ ಬತ್ಲ? ತಿರ್ಗೆ ನೋಡ್ನಿಲ್ಲ ಅವಳನ್ನ. ಈಗ ದಮ್ಮಯ್ಯ ಬವ್ವ ನಿನ್ ಕಾಲ್ ಕಟ್ಕೊತೀನಿ ಅಂತ ಹೋಗೋಣ? ಹೋಲ ಸುಮ್ಮನೆ ಹೋಗಲ್ಲ, ಅದೇನು ನೋಡೋಗಿಲ್ಲ, ಕರ್ಕ ಬರೋಗಿಲ್ಲ. ಹೋಗಿ ನೀವು, ನಿಮ್ಗೆ ಇಷ್ಟ ಆಯ್ತಾ ಹೋಗಿ ಕರ್ಕ ಬನ್ನಿ, ಬ್ಯಾಡ್ವಾ ಬುಟಾಕಿ. ನನ್ನಂತೂ ಈ ಮುದ್ದದಲ್ಲಿ ಎಳಿಬೇಡಿ ನೀವು. ಅವಳು ಬಂದ್ರು ಖುಷಿನೇ, ಬರ್ದವ್ರು ಖುಷಿನೇ ಅಷ್ಟೇ. ನಾನಂತೂ ಮಾತ್ರ ಬವ್ವ ಅಂತ ನಾನು ಕರೆಯಕ್ಕೆ ಹೋಗಿಲ್ಲ. ಬಂದ್ರೂ ನನ್ನ ಲಕ್ಷಣವಾಗಿ ನಾನೇನು ಮಾತಾಡೋಕ್ಕೂ ಹೋಗಿಲ್ಲ. ಅದನ್ನೂ ಹೇಳ್ತೀನಿ ಕೇಳ್ಕೊಳ್ಳಿ. ಅಯ್ಯೋ ಇವ್ಳು ಕರೆಯಕ್ಕೆ ಬರ್ನಿಲ್ಲ, ನನ್ನ ಹೆಂಡ್ತಿ ಬಂದ್ಮೇಲೆ ಹೆಂಗಂದಳು ಏನೋ ಅಂತ ನೀವು ಯತ್ನೆನೂ ಮಾಡೋದು ಬೇಡಕ್ಕಲ್ಲ ಮಗ. ನಾನು ಅವಳು ಕೊಟ್ಟು ಉಸಿರು ಬಿಡಕ್ಕಿಲ್ಲ. ಅವಳು ನನಗೆ ಇಕ್ಕೋದು ಬೇಡ, ನಾನು ಉಣ್ಣಕ್ಕೂ ಇಲ್ಲ. ಅವಳು ಕೈಲಿ ಕಸ್ಕೊಂಡು ನಾನು ತಂದಿನಿ ನನ್ನ ಸೊಸೆಯೇ, ನನ್ನ ತಮ್ಮನ ಮಗಳ, ನನ್ನ ಮಗನೇ ಹೇಳೋಕು ಹೇಳೋ ಆಗವನೇ ನನ್ನ ಸಂಬಂಧ, ನನ್ನ ರಕ್ತ ಸಂಬಂಧ, ನನ್ನ ಸೊಸೆ ಕಲ್ಲ ನಿಕ್ಕಿಸ್ಕೊ ಉಣ್ಕೊಂಡಿರ್ತೀನಿ. ಅವಳು ನನಗೆ ಊಟ ಇಕ್ಕೋದು ಬೇಡ, ಅವಳು ನಂಗೆ ಸೇವೆ ಮಾಡೋದು ಬೇಡ, ಅವಳ ಸವಾಸು ಬೇಡ ನನಗೆ. ಏನಪ್ಪ ಅಂದ್ರೆ ನನ್ನ ಮಗನ ಗೆಳತಿಯಾಗಿರ್ಲಿ ಅಂದ್ಬಿಟ್ಟು ಈ ಮನೆ ಒಳಗಿರೋಕೆ ಒಪ್ಕೋತೀನಿ. ಅಷ್ಟು ಬಿಟ್ರೆ ಇನ್ನೇನು ಅವಳಿಗೂ ನನಗೂ ಸಂಬಂಧ ಇಲ್ಲಪ್ಪ. ನೀವು ಕರೆದ್ರೆ ಎಷ್ಟು, ಬುಷ್ ಬಿಟ್ರೆ ಎಷ್ಟು, ಅವಳು ಬಂದ್ರೆ ಎಷ್ಟು, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಸುಮ್ಮನೆ ಯಾಕೆ ಸಾಕಬೇಕು, ಯಾಕೆ ಸಾಕಬೇಕು? ಏಯ್ ಮಳ್ಳ ಬಂಗವ, ಅದೇನೋ ಅಂತಿದ್ರಂತೆ ಕತೆ, ಹಂಗಾಯ್ತು ಕತೆ. ಏನು ಅವಳು ದಮ್ಮಯ್ಯ ಅನ್ಕೊಂಡು ದತ್ತಯ್ಯ ಅನ್ಕೊಂಡು ಕರ್ಕೊಬರಂಥದ್ದೇನೂ ಇಲ್ಲ. ನೀವು ಓಲಿ ನೀನು ಇರ್ತೀನಿ, ನಿನ್ನ ಮಗಿನ ನೀನು ನೋಡ್ಬೇಡ ಅಂತ ಅಂದಿಲ್ಲ ನಾನು. ಹೋಗಿ ನೋಡ್ಕೋ, ಓ ಏನಾರು ಮಾಡ್ಕೋಗು, ಕರ್ಕೊಬಂದ್ರಪ್ಪ ಇಲ್ವಾ ನಿನ್ನಿಷ್ಟು ಬಿಟ್ಟಿದ್ದು, ನೀನು ಹೆಂಗೆ ಮಾಡಬೇಕು ಅಂತ ನಿನ್ನ ಮನ್ಸಲ್ಲಿದ್ದದು ಅದು ಮಾಡು. ಅದು ಬಿಟ್ಬಿಟ್ಟು ನಾನು ಮಾತ್ರ ಬಲವಂತ ಮಾಡೋದು, ನಾನು ಕರೆಯೋದು ಬಿಡೋದು ಇಟ್ಕೋಬೇಡ. ಅವಳು ಬಂದರು ಅಷ್ಟೇ, ನಾನು ಅವಳು ಕೊಟ್ಟು ಮಾತಾಡೋಕ್ಕೂ ಇಲ್ಲ, ನನಗೆ ಅವಳು ಬೇಕಾಗೂ ಇಲ್ಲ ಅಷ್ಟೇ. ನಾನು ಇನ್ನು ಇನ್ನೆಷ್ಟು ಅಂತ ನಾನು ಹೇಳೋಣ, ಹೇಳಿ ಹೇಳಿ ಸಾಕಾಗೋದಲ್ಲ ನನಗೆ. ನಾನು ಇವತ್ತು ಕೇಳಿರೋದೇ ನಾಳೆ ಕೇಳಿದ್ರು ಅದೇ. ನಾನು ಎಂತರಕ್ಕೆ ಹೋಗಿಲ್ಲ, ನಾನುವೇ ನನ್ನ ಮಗನಿಗೆ ಅಚ್ಚುಕಟ್ಟಾಗಿ ಮದುವೆ ಮಾಡಬೇಕು ಅಂತ ಕನ್ಸ್ಕೊಂಡಿದ್ದೆ. ಎಲ್ಲನೂ ಆಡ್ಗಿಳ್ಬಿಟ್ಲು, ದುಡ್ಡು ಕಾಸದೆ ಜೋರಾಗವ್ರೆ ಅನ್ಕೊಂಡು ನನ್ನ ಮಗನ ಬುಟ್ಟಿಗೆ ಹಾಕೊಂಡು ಮದುವೆ ಆಗ್ಬಿಟ್ಲು. ಇವತ್ತು ಹೆಂಗೆ ಹೇಳ್ಕೊಳ್ಳೋಣ ಅವಳ ನನ್ನ ಸೊಸೆ ಅಂತ, ಹಾಗಂತ ಗತ್ಕೆಟ್ಟವ್ರ ಮನೆಯಿಂದ ಎಂಟು ದಿನ ಅಂತ ಹೇಳ್ಕೊಳ್ಳೋಣ ನಾನು. ಇವತ್ತಿಗೂ ಇಷ್ಟ ಇಲ್ಲ, ಅವತ್ತಿಗೂ ಇಷ್ಟ ಇಲ್ಲ ನನಗೆ, ಅಷ್ಟೇ ನನಗೆ. ಹೋಗಿ ಸುಮ್ಮನೆ ತಲೆ ತಿನ್ಬೇಡಿ ನನಗೆ. ನೀವು ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಬರ್ತದಂಗೆ ಮಾಡ್ಕೋಗಿ. ನಮ್ಮನ್ನ ಯಾಕೆ ಮಧ್ಯದಲ್ಲಿ ಸಿಗಿಸ್ಕೊಂಡು ಸಾಯಿಸ್ರಿ ನಮ್ಮನ್ನ ತಗೆ.
ಓಹೋ ಹೋ, ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡವ, ನಿನ್ನಂಗೆ ಬುದ್ಧಿ ಕಲಿಬೇಕು ಕತೆ. ಅಲ್ಲ ಇನ್ಮೇಲೆ ಅಲಾರಿ ಇಲ್ಲಿ ಗಂಟೆ ಆಗಿದ್ದಾಯ್ತು, ಇನ್ಮೇಲೆ ಚೆನ್ನಾಗಿರ್ತೀನಿ ಅಂದ್ಕೊಂಡಿವ್ನಿ. ನೀನು ಬರೀ ಅದೇ ರಾಗ ಅದೇ ಆಡ್ಕತ್ ಹೋಗು. ತಿರ್ಗಾ ಮಾತಾಡೋಕ್ಕಿಲ್ಲ ಮನೆಗೆ ಬಂದ್ರೆ ಅಂತೀಯಲ್ಲ, ಅವ್ರು ಹೆಂಗವ ಬಂದರು ಹೆಂಗೆ ಬಂದವರು ಏನು ನೀನು ಹಿಡ್ದು ಮುಷ್ಟಿನಿ ಅಡಿ ಹೆಂಗೆ ನೀನು? ಏಯ್ ಹೋಗವ ಸರಿ ಆಯಿತು, ನಾವೇ ಮಾತಾಡ್ಕೊಂಡು ಕರ್ಕೊಬತ್ತೀವಿ. ಮನೇಲಿ ನಗ್ನಗಿತ ಚೆನ್ನಾಗಿರು ನೀನು, ಅದಕ್ಕೆ ಕೊಟ್ಟು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಏನು ಸತ್ತಾಗ ಯಾರುವೇ ಗಂಟು ಮುಟ್ಟೆ ಕಟ್ಕೊಂಡು ಹೊತ್ಕೊ ಹೋಗಿಲ್ಲ ಕತೆ. ನಿನ್ನ ದುಡ್ಡು ಕಾಸು ನಿನ್ನ ಒಡವೆ ನಿನ್ನಲ್ಲೇ ಇರಲಿ, ದೂರಂಕರ ಅಹಂಕಾರ ಬಿಡುಡವ. ಇಷ್ಟೆಲ್ಲ ಆಗದೆ ಇನ್ನೇನಾಗಬೇಕವ?
ಇದೊಳೆ ಸರಿ ಆಯ್ತಲ್ಲ ಒಂದೊಳೆ, ಇದೊಳೆ ತಲೆ ಒಂದು ಕೆಲ್ಸಕ್ಕಂತ ಹಾಕು. ಇಲ್ಲ ನಿಮ್ಗೆ ಇಷ್ಟ ಇರೋ ಕರ್ಕೊಬರೋಗಿ, ನಮ್ಗೆ ಬೇಡ ಅಂತ ನಾನು ಹೇಳ್ತಾ ಇಲ್ವಾ, ನಾನು ಹೋಯ್ಕಿಲ್ಲ ಅಂತ. ಒಳ್ಳೆ ಬಲವಂತ ಮಾಡ್ಬಿಡ್ತಾರಲ್ಲ ನನಗೆ ನೀವು. ಎಷ್ಟು ಹೇಳೋದ ಕಡೆ ಇವಕ್ಕೆ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು.
ಸರಿ ಬಿಡವ, ಆಯಿತು ಸರಿ ಬಿಡು. ಈಗ ನೀನು ಬರೋಕಿಲ್ಲ ತಾನೇ, ಬರ್ದೋ ಸಿಕ್ಕಿಲ್ಲ ಇರವ.
ಬರಕಿಲ್ಲ ಅಂದ್ಮೇಲೆ ಬರಕಿಲ್ಲ. ಎಷ್ಟು ಸತಿ ಹೇಳ್ಬೇಕಲ್ಲ, ಎಷ್ಟು ಸತಿ ಹೇಳ್ಬೇಕು?
ಓ ಹ್ಞೂ ಸರಿ ಸರಿ ಬಿಡು ಆಯಿತು, ನೀನು ಬರೋದೇ ಬೇಡ, ಓ ಕರ್ಕೊಬತ್ತೀವಿ. ಹಾಂ ಸರಿಯಾ, ನೀನು ಮಾತಾಡಿದವರು ಸಿಕ್ಕಿಲ್ಲ, ಕಿರಿಕಿರಿ ಮಾಡಬೇಡ ಮನೇಲಿ ನೀನು, ನೆಮ್ಮದಿಯಾಗಿರಲಿ. ಈಗ ಎಲ್ಲಿ ಕಳ್ಸ್ಬಿಡಕ್ಕಾದದು? ಈಗ ಅಣ್ಣನ ಎರ್ತಿ ಬಿಟ್ಬಿಟ್ಟು ಮುಗಿನ ಬಿಟ್ಟು ಇರು ಅನ್ನಕತ್ತದ, ಹಂಗನ್ನಕತ್ತದವ.
ನಾನು ನನ್ನ ಸತ್ರ ಅನ್ನಕ್ಕಿಲ್ಲ, ಬೇಕಾದ್ರೆ ನಾನು ಬಿಟ್ಬಿಟ್ಟು ಅವಳು ಕೊಟ್ಟು ಹೋಗಪ್ಪ ಅಂತೀನಿ ಹೊರ್ತು ಬಿಟ್ಬಿಟ್ಟು ಬಂದ್ಬಿಡಪ್ಪ ನೀನು ಅಂತ ನಾನು ಯಾವತ್ತೂ ಅನ್ನಕ್ಕಿಲ್ಲ, ಅವತ್ತು ಒಂದಿಲ್ಲ ಇವತ್ತು ಅನ್ನಕ್ಕಿಲ್ಲ. ನಮ್ಮನ್ನ ಹೇಳಿ ಕೇಳಿ ಯಾರೂ ಏನೂ ಮಾಡಿಲ್ಲ. ನಮ್ಮನ್ನ ಯಾಕೆ ಮಧ್ಯೆ ಸಿಗ್ಸ್ಕೊಂಡು ಸಾಯಿಸಿರಿ? ನಿಮ್ಮ ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಹೆಂಗೆ ಬೇಕು ಹಂಗೆ ಮಾಡ್ಕೋಗುರ್ಲ. ಯಾಕುರ್ಲ ಯಾಕುರ್ಲ ನಮ್ಮ ನಂಗೆ ಜೀವ ತೆಗ್ದಿರಿ ಹೇಳ್ತಾ ಇಲ್ವಲ್ಲ. ನಾನು ಯಾರು ತಂಡ ಹೋಯ್ಕಿಲ್ಲ, ಯಾರು ತಾಪತ್ರೆಗೆ ಹೋಯ್ಕಿಲ್ಲ, ನಂಗೆ ಯಾರು ಸುದ್ದು ಬೇಡ ಅಂತ ನನ್ನ ಪಾಡಕ್ಕೆ ನಾನು ಇರ್ತೀನಿ ಕಲೆ. ಈಗ ಮಾಡ್ಕೊಂಡು ಉಣ್ಕೊ ಊರಲ್ಲ ನಾನು ಹೇಳ್ತಾ ಇಲ್ವಾ, ನಾನು ಅವ್ಳ ಸುದ್ದಿಗೆ ಹೋಯ್ಕಿಲ್ಲ ಅಂತ. ಹೋಗಿ ಕರ್ಕ ಬನ್ನಿ, ಬರಕಾರ ಬನ್ನಿ, ಬಿಡಕಾರ ಬಿಡಿ, ನನಗೆ ಸುದ್ದಿನೇ ಬೇಡ, ನನಗೆ ಅವಳು ಇಷ್ಟ ಇಲ್ಲ, ನನಗೆ ನನ್ನ ಮನೆ ಒಳಗೆ ಬರೋದು ಇಷ್ಟನೇ ಇಲ್ಲ ನನಗೆ.
ಏ ಬೇಡ, ಇಷ್ಟೆಲ್ಲ ಹೇಳಿದ್ಮೇಲೆ ಏನು ಹೋಗಿ ಕರ್ಕೊ ಬರೋಕ್ಕಾಯ್ತದೆ? ಏನೋ ಅದಕ್ಕೆ ಏನು ಅಧಿಕಾರ ಇಲ್ವ ಹಂಗಾರೆ?
ಅದಕ್ಕೆ ಹೋಗಪ್ಪ, ಅಧಿಕಾರ ಇಲ್ಲ ಅಂತ ಹೇಳೋಣ ನಾನು? ಅಧಿಕಾರ ಇಲ್ಲ ಅಂತ ಹೇಳೋಣ ಹೇಳು, ಅದೇ ಅಧಿಕಾರ.
ನೀನೇ ನೀನು ಒಳ್ಳೆ ಹಿಡಿದು ಮುಷ್ಟಿ ಆಡ್ತಾ ಕೂತ್ಕೋತೀಯ, ಸುಮ್ಮ ಕೂತ್ಕೋ ಬಾಬಾ, ಬಾಯಿ ಮುಚ್ಕೊಂಡೇನು. ಏ ನೀನೇ ಸರಿಯಲ್ಲ ಹೆಂಗ್ಸು ನೀನು, ಎಲ್ಲಾರೇ ಒಂದು ಒಳ್ಳೇದಾಗಲಿ ಅಂತ ಬಯಸತ್ಕೊಂಡಿವ್ನಿ, ಹಿಂಗೆ ಮಾತಾಡ್ತೀಯಲ್ಲ ಹಿಂಗೆ ನೀನು, ಅದೇ ನಿನಗೆ ಸರಿ ಅನ್ಸೋದೇನೋ?
ಇದೊಳೆ ಸರಿ ಆಯ್ತಲ್ಲ, ನಾನೆಲ್ಲ ಮಾತಾಡಿದ್ರೆ ಇರೋದು ಹೇಳ್ತಾನೆ ಕಣ, ಇಲ್ದೋದೇನಾರು ಹೇಳ್ತಾ ಇದ್ದಾನೆ. ಅದಕ್ಕೆ ನಾಲ್ಕು ನಿಂದೊಳೆ ನಿಂದೊಳೆ ಒಳ್ಳೆ ಸರಿ ಆಯ್ತು, ಒಳ್ಳೆ ಕರ್ಕ ಬರೋ ಬೇಡ ನಾನು.
ನೋಡ್ಲ ಮಗ ನೋಡು, ಹಿಂಗೆ ಆದ್ರೆ ಹೆಂಗ್ಲ ಮಾಡೋದು? ಹಾಂ ಎಲ್ಲಾರೇ ಬಂದ್ರೆ ನಾ ಸ್ವಾಸ್ಥ್ಯ ಚೆನ್ನಾಗಿರ್ತೀನಿ ಅನ್ನೋದು ಅವ್ನು ಬಾಯಲ್ಲಿ ಬತ್ತಿಲ್ವಲ್ಲ. ಏನಾಗಾರ ಪ್ರಪಂಚದ ಮೇಲೆ ಯಾರು ತಪ್ಪು ಮಾಡಬಾರ್ದು ಮಾಡ್ಬಿಟ್ಟಿದ್ದಾನೆ ನಾನು, ಯಾರು ಪ್ರೀತಿಸ್ ಮದುವೆ ಆಗಿದೆ ಅಣ್ಣ, ಯಾಕೆ ತಲೆಗೆಡ್ಸ್ಕೊಂಡು ಅವು ಒಂದಿದ್ದಿದೆಯಾ ತಲೆಗೆಡ್ಸ್ಕೊಬೇಡ ಬಾ, ಅದಕ್ಕೆ ಕರ್ಕೊಬರೋದ ಹೋಗಿ ನಾನು ಕರಿತೀನಿ ಬೇಡ, ನಾನು ನಿನ್ನಿಬ್ರು ಕರ್ಕೊಬರಕಾಯ್ತದೆ. ಯಾಕೆ ಇವಳಿಲ್ವಾ ಶೋಭಾ, ಇಬ್ರು ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಲಿ ಬಾ. ಸುದ್ದಿ ಮಾತಾಡಕ್ಕಿಲ್ಲ ಅಂತ ಅಂದತ್ತಾನೆ, ಅವ್ರು ಸುದ್ದಿಗೆ ಹೋಗಿಲ್ಲ ಅಂತ ಇರ್ಲಿ ಬಿಡು, ಎಷ್ಟು ಇಸ್ಕೊಂಡಿದ್ದಾಳು ನೋಡುವ. ನೋಡೋಣ, ನಾನು ಹೇಳ್ತೀನಿ ಕೇಳ್ಕೊ.
ಓಸಿ ದಿವಸ ಹೋಯ್ತಾ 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 ಅವರೇ ಅಡ್ಜಸ್ಟ್ ಆಯ್ತಾರೆ. ಅತ್ತೆ ಸೊಸೆ ಹೊಂದಾಣಿಕೆ ಮಾಡ್ಕೊ ಹೋಯ್ತಾರೆ. ಈಗ ದೂರದಲ್ಲಿ ಇರ್ಸೋದ್ಕಿಂತ ತಂದೆ ಒತ್ತಿಗೆ ಮುಡ್ದ ಇರ್ತಾಗಲೇ ಅದೆಲ್ಲ ಸರಿ ಬರೋದು. ಸುಮ್ಮನಿರಿಗ ನೀನು ತಲೆಗೆಡ್ಸ್ಕೊಬೇಡ ಬೇಡ. ಸರಿ ನಡಿಯಪ್ಪ, ಆಯ್ತು, ಅದೊಂದು ಆಗೇ ಒಲಿತಾಗೆ ನಡಿ, ಹೋಗಿ ಕರ್ಕೊ ಬರೋಕ್ಕಾಯ್ತದೆ, ಇನ್ನೇನು ಮಾಡೋಕ್ಕಾಗದು. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಇಲ್ಲಿ ನಮ್ಮ ಮೌನ ಅಲ್ಲ, ಇಷ್ಟೆಲ್ಲ ರಗಳೆ ರಾಮಾಯಣ ಆಗದೆ ಹೆಂಗಾರು ಮಾಡಿ ಸರಿ ಅಲ್ಲಿ ಏನಾದ್ರು ನಮ್ಮ ಆಸೆ ಅತ್ತೆ ಸೊಸೆ ಚೆನ್ನಾಗಿರಲಿ ಅಂದರೆ ಇವಳು ನಮ್ಮ ಅವ್ವ ಹೇಳಿದ್ನ ಹೇಳ್ಕೊಂಡು ಹೇಳಿದ್ನ ಹೇಳ್ಕೊಂಡು ಕೂತ್ಕೊಂಡ್ರೆ ಯಾರು ಕೇಳೋರು ಹೇಳಿ? ಬೇಜಾರಾಗ್ತೀವ? ಬೇಜಾರಾಕಿಲ್ವ ಹೇಳಿ? ನಾವು ಎಷ್ಟು ಅಂತ ನೋಡವ, ನಮಗೂ ಸಾಕಾದಂಗೆ ಆಗದಕ್ಕಂತ ಹೋಗಿ ಇವ್ರು ಕೊಟ್ಟು ಆಡಿ ಆಡಿ ಥೂ ಸಖತ್ ಬೇಜಾರಾಗ್ಬಿಟ್ಟದೆ. ಅಲ್ಲ ಎಲ್ಲರಿಯ ಇಷ್ಟೆಲ್ಲ ಆಗದೆ ತಡು, ಇನ್ಮೇಲಾರು ನಮ್ಮ ಸೊಸೆ ನಾವೆಲ್ಲ ಚೆನ್ನಾಗಿರೋದಂದನೇ ಬಿಟ್ಟು ನಮ್ಮವ್ವ ಬರೀ ಅಲ್ಲಿನ ಹೇಳ್ಕೊಂಡು ಕೂತ್ಕೊತಾಳ್ರ ಆಗ್ವ. ಹಿಂಗಾದರೆ ಚಂದವ ಮನೇಲಿ ಹೆಂಗೆ ಅನ್ಕೊಂಡು ನಾನು ಅವಳ ಕೈ ಬಿಡೋಕ್ಕದ ಪುಟ್ಟಿಯ ಕರ್ಕೊಬತ್ತೀನಿ ಹೇಳ್ಬಿಟ್ಟು. ಒಂದ್ರ ಒಂದ್ಲಿ ಒಂದರ ಇರಲಿ, ಇನ್ನೇನು ಮಾಡೋಕ್ಕಾಗದು? ನಾನು ಇರ್ತೀನಿ ಮುಗಿನ ಬಿಟ್ಬಿಡೋಕ್ಕಾಗದ? ಸುಮ್ಮನೆ ನಮ್ಮ ಅವ್ವನ ಕುಟ್ಟಾಡ್ಕೊಂಡು ನಾನು ಅವಳನ್ನ ದೂರ ಮಾಡ್ಕೊಳಕ್ಕಾಗದ? ಇಲ್ಲಿ ಗಂಟ ಆಗಿ ಸಾಕು, ಇನ್ಮೇಲೆ ಆಗೋದು ಬೇಡ. ಹೋಗಿ ಕರ್ಕೊಂಡು ಹೇಳ್ಬಿಟ್ಟು ಬರ್ತೀನಿ. ಸರಿ ಕಣ್ರಪ್ಪ, ಬರೋವ್ರ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ, ನಮಸ್ಕಾರ.